ಮಳ್ಳಪುತ್ತನ ಶಾಪ.
ಆದ್ರೆ ಇವ್ರು
ಎಪ್ಪತ್ತು ಕಡ್ಕೊಳಗ ಎಪ್ಪತ್ತು ಕಂಡು ಬೆಳೆದ್ರು ಎಪ್ಪತ್ತು ರೂಪಾಯಿ ಅಂತ ಶ್ರಾಪ.
ಹಾಂ
ಹಾಂ, ಯಾಕಂತ ಕೇಳು, ಆ ಕಲ್ಲು ಹೊರಿಸಿದಕ.
ಮಲ್ಲಪ್ಪ ಗೌಡ್ರ ಮನ್ಯಾಗ ನಾಲ್ಕು ಮಂದಿ ಆಳುಗಳು,
ವರ್ಯಾಗ ಅದು ಕಲ್ಲು ಕಟ್ಟಿದ್ರಂತ.
ಹಾಂ,
ನಾಲ್ಕು ಮಂದಿ ಆಳುಗಳು ಅವ್ರ ಮನ್ಯಾಗ
ಅದಕ್ಕೆ ಆ ಶ್ರಾಪ ಇವಮ್ಮ ಹಿರಿಯಪ್ಪ ಅದು ನಿವಾರಣೆ ಮಾಡ್ಯಾನ.
ನಿವಾರಣೆ ಮಾಡ್ದ.
ಅಂದ್ರೆ ನಮ್ಗೆ ಅನ್ನದಲ್ಲಿ ಈಗ ಅನ್ನ ಆಗ್ಯದ.
ನೀವು ಎಷ್ಟೇ ಬೆಳೆದ್ರು ಒಂದೊತ್ತು ಉಪವಾಸ
ಹಾಂ, ಒಮ್ಮೆ ನೀರಿದ್ದ ಕೂಳಿರಲ್ಲ, ಕೂಳಿದ ನೀರಿರಲ್ಲ.
ನೀರಿಲ್ಲ. ಶಿವ
ಆನಂದ ಮಾಡ್ಯಾನ, ಆನಂದ ಆನಂದ ಅವ್ರ ಕೈ ಮೇಲೆ
ಅವ್ರು ಅವ್ರು
ಹಾಂ,
ಇರಪ್ಪ ಆನಂದ ಮಾಡ್ಯಾನ, ಸಾಕು ಸಾಕು ಅನ್ನಂಗೆ ಮಾಡ್ಯಾನ, ಸಾಕನ್ನ ಸಂಪತ್ತು ಕೊಟ್ಟಾನ.
ಕಲ್ಲು ಕಡ್ದವ್ರಿಗೆ ರೀ, ಅವ್ರು ಏನು ಮಾಡಿದ್ರು ಅವ್ರು ಉಂಡು ಹೋದ್ರ ಕಲ್ಲು ಕಲ್ಲು ಮಡ್ಯ ಮತ್ತೆ ಹೊರ್ಸ್ಯಾರ. ಯಪ್ಪ ಮತ್ತೆ ನೋಡೋ ಸಲಗೆ ನಿನ್ಗೆ ಕಲ್ಲು ಇದು ಇದು ಹೊತ್ಕೊಂಡು ಹೋಗಪ್ಪ ಅಂದ್ರೆ ಒಳಗೆ ಬಾಲ್ಗದಿಟ್ಟು ಕಟ್ಟಿರಿ.
ಹಂದಿನೂರಿಂದ ಹ್ಯಾಂಗಂತ ಕೇಳಿದ್ರೆ ನೋಡ್ರಿ, ಹಂದಿನೂರು ಅವ ಹೋಗಂಗೆ ಹೋಗ್ಯಾನ, ಇಲ್ಲೇ ಆನಂದಾಗಿ ಹೋಗ್ಯಾನ.
ಲಾಸ್ಟಿಗೆ ಫಸ್ಟು ಲಾಸ್ಟ್.
ಹೋಗಿ ಬಸ್ಸಿನೇ ಕುಂತಾನ.
ಹೌದು,
ಆ ಬಸ್ ಅಲ್ಲಿ ಹಂದಿನೂರಿಗೆ ತರಿಬಿಲ್ಲ, ತರಿಬಿಲ್ಲ.
ಅದು ತರವಿಲ್ಲ. ಹೌದು,
ಎಲ್ಲಿ ಹೋಗ್ಯದ? ಇದು ಕೋರ್ವರ್ಗೆ ಹೋಗ್ಯದ.
ಬರ್ಬೇಕ.
ಕೋರ್ವರ್ದಾಗ ಹೋಗಿ ಮಂದಿ ನೋಡ್ಯಾರ.
ಹ್ಞೂ,
ಮಂದಿ ನೋಡೋಣ, ಯಪ್ಪ ಕಡ್ಕೊಂಡು ಅಪ್ಪರು ಬಂದಾರ, ಯಾರೂ ನೋಡಿಲ್ಲ, ನಿಲ್ಲಿಸ್ಕೊಂಡಿಲ್ಲ ಅನ್ನೋ ಅಂತ ವಿಚಾರ ಮಾಡಿದರು.
ಹೌದು,
ಆ ಬಸ್ಸ ಹೊಳ್ಳಿ ಮತ್ತೆ ಮುಂದಕ್ಕೆ ಸಿಂದಿಗೆ ಹೋಗೋದು, ಹೊಳ್ಳಿ ಬಂದದು.
ಹೊಳ್ಳಿ
ಹಾ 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 ಹಾ
ಆ ಹೊಳ್ಳಿ ಬಂದ ಮಾಡಕ್ಕೆ ಚೌಧರಿ ಕರೆದಾರ.
ಹ್ಞೂ,
ಚೌಧರಿ ಗೋಳಾಪೋಡ್ಗ, ಆ ಗೋಳಾಪೋಡ್ ಬಂದರೆ ಚೌಧರಿ ಬಂದಾನ. ಏ ಒಬ್ಬ ನಮ್ಮ ಅಪ್ಪ ಹಿಂಗೆ ಬಂದಾನ, ಹ್ಯಾಂಗೆ ಮಾಡ್ಬೇಕಂತ ಹೇಳಿ ಮತ್ತೆ ಅವಂಗ ಹೆಗಲ ಮ್ಯಾಗ ಹೊತ್ಕೊಂಡು ಹೋಗ್ಯಾನ. ಅದು ಯಾವ ವಾರಪ್ಪ ಅಂದ್ರೆ ಶನಿವಾರ. ಶನಿವಾರ ಶನಿವಾರ ಅವತ್ತು ಚಂತನ ಹೋಗ್ಯದ, ಐತಾರ ಚಂತನ ಹೋಗ್ಯದ. ಅವನು ಕಾಲ್ಮಡಿ ಅವನು ತೆಂತೊಂಡು ಭೂಮಿ ಬೀಳ್ಕೊಟ್ಟಿಲ್ಲ ಯಾರು ಚೌಧರಿ. ಹಾಂ, ಅವರು ಕೂಸಿ ಹ್ಯಾಂಗೆ ಒರೆಸ್ತಾನ ಹಂಗೆ ಒರೆಸ್ಕೊಂಡ್ರ. ಒರೆಸ್ಕೊಂಡು ಏಲೇ ಮಡಿ ಅಂದ. ಯಾಕೆಪ್ಪ? ಏ ಕಡ್ಕೊಳ್ದಾರೆ ಈ ಬೆತ್ತ ಕೊಡಿದ್ರೆ ನೀನು ರಾಜ ಮೆರೆದ ಮೆರೆಸ್ಲಿಕ್ಕೆ ಅಂತಂದ್ರೆ ನಾ ಜಾತಿ ಅಯ್ಯ ಅಲ್ಲ ಅಲ್ಲ ಅಂತ ಕರೆದ.
ಹಾಂ,
ಈಗ ಅವ ಆ ಬೆತ್ತ ನಮಗೆ ಕೊಟ್ಟಿಲ್ಲ ಅವರು. ಅವ ನಾವೆಲ್ಲ ಮಸ್ತ್ ಹುಡುಕಾಡ್ದೆವು, ಆ ಬೆತ್ತ ಸಿ ಸಿಗಲಿಲ್ಲ. ಇಲ್ಲಿ ಎಟ್ಟಂತಂದ್ರೆ ನಾವು ಅವಂಗ ಕೊಡಲ್ಲನಂತದ ಅಲ್ಲಿ ದೊಡ್ಡ ದೊಡ್ಡ ಮಂದಿ, ರೆಡ್ಡಿಯರ್ ಮಂದಿ ಕಂಡಪಟ್ಟೆ ಐದು ಸಾವಿರ ಆರು ಸಾವಿರ ಕೊಂಡು ಇಲ್ಲೇ ಮಾಡಿ ಜಾಗ ಮಾಡಿದ್ರು. ಅಲ್ಲಿ ಜಾಗ ಮಾಡ್ಕೊಂಡು ಅಲ್ಲೇ ಅವಂಗ ಲಿಂಗದಾಗ ಮಾಡ್ಬೇಕಂತ ವಿಚಾರ ಮಾಡಿದರು.
ಹೌದು,
ಇಲ್ಲಿ ಮಂದಿ ಕೇಳಲಿಲ್ಲ ಕೇಳಲಿಲ್ಲ.
ಮಾಡುವುದಿಲ್ಲ.
ಈಗ ನಾವು ಹೋಗೋರಪ್ಲೆ ಗ ಇದಾಯಿತು. ಆದ ಮೂಲಕ ಅದು ಏನು ಮಾಡಿದರು, ಏ ನಾವು ಜರ ಪೂಜೆ ಮಾಡ್ತೀವಿ, ನಾವು ಕಾಯಿ ಕರ್ಪೂರ ಮಾಡ್ತೀವಿ ಅಂತ ಎಂಟು ಒಂಬತ್ತು ಹತ್ತು ಹನ್ನೊಂದರ ತನಕ ನಾವು ಅಲ್ಲಿವಿ. ಅಲ್ಲಿದು ಆ ಅಪ್ಪರಿಗೆ ತೊಗೊಂಡು ಎಡ್ರಮಿಗೆ ಬಂದ್ವಿ ನೋಡು. ಇಟ್ಟಾಗ್ಯದ ನೋಡ್ರಿ.
ಈಗ ಅವ್ರ ಜೀವ ಬಿಟ್ಟಿದ್ದು ಎಲ್ಲಿ?
ಗೊತ್ತಿಲ್ಲಾರ್ದಂಗೆ ತಂದಿರಿ,
ಎಡ್ರೆ ಮ್ಯಾಗ ಅಲ್ಲಿ ಹಂದಿನ
ಹಾಂ, ಇಲ್ಲ, ಹಾಂ, ಎಡ್ರಮಿಗೆ ತಂದೀವಿ.
ಇಲ್ಲ ಅಡ್ರಮ್ ಬಿಟ್ಟು ದವಾಖಾನೆಗೆ,
ಹಾಂ, ದವಾಖಾನೆ, ಚಾಯ
ಎಲ್ಲಿ ದವಾಖಾನೆ? ಯಾವ
ಆ ಸರ್ಕಾರಿ ದವಾಖಾನೆ.
ದವಾಖಾನೆ.
ಸರ್ಕಾರದವ
ಹಾಂ, ಇಲ್ಲ ರೀ, ಚಾಯ ದವಾಖಾನೆ ಹಾಕ್ಯಾವ
ಇಲ್ಲ ಸರ್ಕಾರಿ ದವಾಖಾನೆಗೆ ರೀ ನಾವು ಇದ್ದೇವಲ್ಲಿ.
ಸರ್ಕಾರ ದವಾಖಾನೆ. ಹಾಂ, ಹ್ಞೂ,
ಹಾಂ
ಸರ್ಕಾರದವ ಸರ್
ಸರ್ಕಾರ ದವಾಖಾನೆ ಅಂತ ರೀ.
ಗೊತ್ತಿಲ್ಲಾರ್ದಂಗೆ ಕರ್ಕೊಂಬಂದ್ರಿ.
ಹಾಂ, ಹ್ಞೂ,
ಆ ಇದ್ದವ್ರು ಮಾಜಿ ಇದ್ದವ್ರು ಅದಾರಲ್ಲ ನಾವು.
ಹಾಂ ನಾವು ಸ್ವತಃ ನಾವು
ಅಂದ್ರೆ ಈಗ ಎಡ್ರಮಿಂದ ಕರ್ಕೊಂಬಂದ್ರು ಇಲ್ಲಿಗೆ
ಹೌದು,
ತೀರ್ಥ ಹಾಕೋ ಅಲ್ಲಿ ಕೈಯಾಗಿ ಬಿಟ್ರೆ
ಎಡ್ರಮಿಂದ
ಹಾಂ, ಮತ್ತೆ ಹಾಂ,
ಜೀವ
ಇಲ್ಲಿ ಕರ್ಕೊಂಡ್
ಹಾಂ, ಎರಡು ರಮಿಂದ ನಾವು ಅಲ್ಲಿ ಇರ್ಬೇಕಂದ್ರೆ ಸೋಮವಾರ ದಿನ ಸೋಮವಾರ
ಹೌದು ಹೌದು.
ನಮ್ಮ ಗೌಡರು ಹೋಗೋ ಹೇಳ್ತೀವಿ ಅಂದ್ರೆ ತೀರ್ಥ ತಂದು ಹಾಕ ಹಂಗೆ ಕೈ ಮುತ್ಯಾರ ರುದ್ರ ಮತ್ತೆ ಸಣ್ಣವ್ರು ಇದ್ರಿ ಹೋಯಪ್ಪ ಹಾಕ ಅಂತೇಳಿ ನಾ ಕೈ ಹಿಡ್ದೆ
ದಿನ ನಾವು ಇರ್ಬೇಕಂದೆವು. ಎಲ್ಲರೂ ತಿಪ್ಪಣ್ಣ ಅವ್ರು ಏನಂದರು, ಏ ಎಲ್ಲರೂ ಹೋರಿ ನಾವು ಇರ್ತೀವಿ ಅಂತ ಅದಕ್ಕೆ ಅಂತಂದರು. ನಾವು ಸಂತಿ ಮಾಡ್ಕೊಂಡು ಮನೆಗೆ ಬಂದು ಅದೇ ಕುತ್ತಿ ಒಂಬತ್ತಕ್ಕೆ ಅವರು ತೊಗೊಂಬಂದರ. ಏನು ಈ ಮಡ್ದಾಗೆ ಬಂದು ಹೇಳ್ಬಿಟ್ಟನು ಗೊತ್ತಿಲ್ಲ, ಅಲ್ಲೇ ದಯವಿಟ್ಟನು
ಹೆಣ ಮೂರು
ಅವ್ರು ಎಲ್ಲಿ ಬಿಟ್ರದೆ?
ಗೊತ್ತಿಲ್ಲ. ಹಾಂ, ಮಡ್ದಾಗೆ ಬಂದು ಬಿಟ್ಟನಂತ ಮಂದಿ ಅಂತಾರೆ.
ಹಂದಿ ನೂರ ಬಿಟ್ರಂತ ದೇ ಬಿಟ್ರಂತ ಹೇಳ್ತಾರೆ.
ಆ ಇಲ್ಲ ಇಲ್ಲ, ಏ ಏ ಸ್ವಂತ ನಾ
ಇಲ್ಲ ಇಲ್ಲ ನಾ ಸ್ವಂತ ಇದಲ್ಲ
ಈಗ ಯಾರ ಇಲ್ಲಿ ಅಜ್ಜಾರು ಯಾರು ತೋರಿ
ಏನಿ ನಾನು ತೊಡೆ ಮೇಲೆ
ಇಲ್ಲ, ನಾವು ಇಲ್ಲೆಲ್ಲ ಸರ್ಕಾರಿ ಹೋಗನಿಗ
ಖಾಯಂ ಇವ್ರು ಕೈ ಮೇಲೆ ಆಗ್ಯದ.
ಹಾಂ, ನಾನು ತೊಡೆ ಮೇಲೆ ಹಾಕ್ಯಾರ.
ನಾವು ಸರ್ಕಾರ ದವಾಖಾನೆ ನಾವೇ ಇಲ್ಲ ಅಲ್ಲಿ ಯಾರೂ ಕೈಯ ಕುಡಿಯ
ಹಾಂ, ಹ್ಞೂ, ಇಲ್ಲ ಇಲ್ಲ ಆಯ್ತು,
ಕೆಲವೊಬ್ರು ಹೇಳಿದ್ರು ಅದಕ್ಕೆ ಕೇಳ್ತೀನಿ.
ಎಲ್ಲ ನಾವು
ಇಲ್ಲ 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 ಇಲ್ಲ.
ಅಲ್ಲಿ ಅದಾರಲ್ರಿ,
ಹಾಂ
ನಾವು ಸು ನಮ್ಮ ಸ್ವಂತ ನಮ್ಮ
ನಾವಿಲ್ಲ ಖರೆ, ಅವ್ರು ಇದ್ದಾರಲ್ಲ.
ಇಲ್ಲಿ ಎಷ್ಟು
ಹಾಂ, ಸ್ವಂತೀವಿ.
ಅದು ಬೇಕು ನಮ್ಗೆ,
ದಿನ ಐತಿ ಅಂತಂದು ಇಲ್ಲಿ
ಏನ್ರಿ?
ಅದು ಬೇಕೇ.
ಇಲ್ಲಿ ಕಡ್ಕೊಳಕ್ ಬಂದ್ಮೇಲೆ ಎಷ್ಟು ದಿನ ಮೇಲೆ ಇದು ಮಾಡಿದ್ದು?
ಹಾಂ, ಮೂರು ದಿನ ಮೂರು ದಿನ ಅವ್ರ ಹಣ
ಅಂದ್ರೆ ಸೋಮವಾರ, ಮಂಗಳವಾರ,
ಮೂರು ದಿನ.
ಬುಧವಾರ ದಿನ
ಬುಧವಾರ, ಬೇಸ್ತಾರ.
ದೇವ್
ಬೇಸ್ತಾರ ದಿನ ನಾಲ್ಕಕ್ಕೆ ಐದಕ್ಕೆ ಸಂತ ಕಲಿಸಿ ನೋಡು.
ಅವ್ರು ಮ ಅರಿಮ್ಯಾಗ ಒಂದು ನೊಣ ಕೂತಿವಿ ನೋಡ್ರಿ.
ಏನು ಗೊತ್ತಿಲ್ಲ, ಊರು ತುಂಬ ತಿರುಗಾಡ್ಯಾನ.
ಒಬ್ಬರು ಇಬ್ಬರು ಬಂದು ಮುತ್ತರ ಜೀವ ಜೀವ ಬಿಟ್ರಂತ ಹ್ಯಾಂಗೆ ಬಿಟ್ರೆ ಒಂದು ನೊಣ ಕೂತಿಲ್ಲ, ಇಲ್ಲಿ ಎಷ್ಟು ಲಕ್ಷಣ ಅದು ಹ್ಯಾಂಗಂತ ನಾನು ಕೇಳೋದು.
ಹಿಂಗೆ ಕೈ ವರಿಸಿ ಹಿಂಗೆ ನೋಡಿದ್ರೆ ಬರೀ ಅದೇನ ಆರ್ತಿತ್ತು,
ಓ
ನಾಲ್ಕು ದಿನ ಇದ್ದರು
ಚಕ್ಕಿದ್ದಂಗಿದ್ದು ಚಕ್ಕಿ.
ಸುವಾಸನೆ
ಭಾರಿ ಪವಾಡ.
ಬಂದ ಮಂದಿ ಅಂತಿದ್ರು ಬರೇ ನೀರು ಕುಡ್ಲಿ ಕಡ್ಕೊಳಿದ್ರೆ ಬರೇ ನೀರು ಕುಡ್ಲಿ ಅಂತಂದ್ರೆ ಒಬ್ಬ ಇಪ್ಪತ್ತಾರು ಕ್ವಿಂಟಲ ಅಕ್ಕಿ ಕೊಟ್ರೆ ಬಕ್ಕಿ ಬರೇ ಪರಸಾದ ಅಂತ ಕೊಟ್ರೆ ಸಾತಿಲ್ಲ.
ಅಷ್ಟು ಜನ ಕಲ್ತದ.
ಬರ್ತಾನ ಪೂರ ತುಂಬಿಟ್ಟಿದ್ದೆ ಎಲ್ಲ ಗಾಡಿ ಇದ್ರ ತನ.
ಅಷ್ಟು ಜನ.
ಗೊರಗುಂಡಿಗೆ ನೀರಿಗೆ ದಾರು ಮಾಡ್ಯಾರ.
ಹಾಂ ಮಾಡ್ಯಾಣ.
ಕರೀಮ್ ಸವನ ಅವನು ಹೋಗ್ತಿದ್ರು ಅಂತಿಂಥ ಪವಾಡಗಳು ಮಾಡ್ಯಾರ ಎಲ್ಲ.
ಹ್ಞೂ,
ಅವು ಹೇಳ್ರಿ, ಅವು
ಭಾಳ ಬರ್ಸಿದ್ರು, ಭಾಳ ಬರ್ಸಿದ್ರು ಮಹಾತ್ಮರು.
ಈಗ ಮಡಗಪ್ಪ ಮುತ್ತೆ ಶಾಪ ಕೊಟ್ಟಿದ್ರಲ್ಲ, ಅದನ್ನ ಕಳೆದ್ರು ಇರಮುತ್ತೆ ಅಂತ ಕೇಳ್ದೆ ಸುದ್ದಿ.
ಹಾಂ, ಪ್ರದಕ್ಷಿಣೆ ಸುತ್ತ ಪ್ರದಕ್ಷಿಣೆ ಹಾಕ್ಯಪ್ಪ, ಅದನ್ನು ಶಾಪ ನಿವಾರಣೆ ಮಾಡ್ತೀನಿ ಅಂದರು.
ಹಾ
ಅದು ಮತ್ತು ಮುತ್ತರಿ ಹಿರೇ ಮುತ್ತರಿ ತಿರುಗಾಡಿ ಪ್ರದಕ್ಷಿಣೆ ಹಾಕಿ ಹಾಂ ಹಾಕಿ
ಹಾಂ ಪರದಕ್ಷ ಹಾಕಿ ನೋಡ್ರಿ. ದಾ ಅದು ಅಗ್ಗಿ ಕಟ್ಟಿ ಮುಚ್ಚಿದ್ರಿ.
ಹಾ ಹಾ
ಹಾಂ, ಈರಪ್ಪನ ಕೈ ಮೇಲೆ ಸುತ್ತ ಪರದಕ್ಷಿಣೆ ಹಾಕಿ ಮುಟ್ಸ. ಹ್ಯಾಂಗಂತ ಕೇಳಿದ್ರೆ ಒಂದು ಅಲ್ಲಿ ದೊರೆಗಳ ಹೊಲ ಇತ್ತು.
ಬರ್ರಿ ಮತ್ತೆ
ಆ ಹೊಲದ ಬಲ್ಲಿ ನಾನು ಮಾತುಗೂಡ ಮಾಲಿ ಮಾತುಗೂಡ ನಾನು ಕುದುರೆ ಬಲ್ಲಿ ಇದ್ದೆವು ಇದ್ದೆವು.
ಇಲ್ಲಿ ಬರ್ರಿ.
ಹಿಂಗೆ ಹೋಗೋ ಕುದುರೆ ಗಪ್ಪನೆ ಮ್ಯಾ ಮುಂದಿನ ಕಾಲ ಮುಂದೆ ಹಿಂದೆ ಇಟ್ಟು ಈ ಈ ದಂಡಿ ಕುಂಡಿ ಕ ಕಡಿಗಾಯಿ ಬಿಡ್ತು.
ತೆಳೆ
ಐವತ್ತು ಕಾಯಿ ಮಾಡಿದ್ರು, ಕದು ಮಾಡಿದ್ರು, ಕಿದು ಮಾಡಿದ್ರು, ಏನು ಮಾಡಿದ್ರು ಏನು ಮಾಡಿದ್ರು ಅದು ಆಗಲಿಲ್ಲ.
ಸಾಧ್ಯ ಇಲ್ಲ.
ಏ ಮಾತುಗೂಡ ಹಿಡಿ ಕೈ ಅಂದೆ, ಹಿಡಿ ಕೈ ಅಂದು ಹಿಂಗೆ ತಿರಿದು ಕರ್ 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 ಅಂದು ಅಲ್ವ.
ಗಾಳಿ ಬಂದ
ಏನಪ್ಪ ಗೌಡ, ಅದು ನನಗೆ ನನಗಾಗದೆ ನಿಮಗಾದ್ರೆ ದೊಡ್ಡ ಹೈರಾಣ ಇತ್ತು, ಏನು ನಿಮ್ಗೆ ಈ ಕೂದಲು ಡೊಂಕ್ ಮಾಡಲ್ಲ, ಏ ಒಯ್ತೀನಿ ನಡ್ರಿ ಅಂದ. ಬಂದೀವಿ ನೋಡ್ರಿ, ಬಂದು ಅಗ್ಗಿ ಕಟ್ಟಿ ಮುಚ್ಚಾನ ಅವನೇ.
ಮಾ ಮಾಂತನ ಪ ಬಳಿಗೆ ಹೋಗ್ಬೇಕಾದ್ರೆ ಪ
ಅಂದ್ರೆ ಕಂಪ್ಲೀಟ್ ಆಗಿ ಕಡಕೋಳ ಸೀಮೆ ಐತದ ಸುತ್ತಾರ್ದು ಬಂದು ಅಗ್ಗಿ ಕಟ್ಟಿ ಬಿಡ್ತಾರೆ.
ಹಾಂ, ಅಗ್ಗಿ ಕಟ್ಟಿ ಮುಚ್ಚಿವಿ.
ಮಾಂತನ ಬಳಿಗೆ ಹೋಗ್ಬೇಕಾರೆ ಪಾದಯಾತ್ರೆ ಹೋಗ್ಯಾರ, ಕುದುರೆ ಮೇಲೆ ಹೋಗ್ಯಾರ
ಅದು ಎಷ್ಟು ವರ್ಷ ಆಯ್ತ್ರಿ ಮತ್ತೆ?
ಹಾಂ, ಕುದುರೆ ಮೇಲೆ ಹೋಗ್ಯಾರ.
ಯಾವತ್ತು?
ಅದು ಎಷ್ಟು
ಹ್ಞೂ, ಹಾಂ, ಮಾತು ನಮ್ಮ ಪಾದಯಾತ್ರೆ ಕುದುರೆ ಮೇಲೆ.
ಯಾವಾಗ ಮುಚ್ಚಾರ ಅದು?
ಎಷ್ಟು ವರ್ಷ ಆಯ್ತತ್ತ ಮುಚ್ಚಿ
ಇದು ಪ್ರದಕ್ಷಿಣೆ ಹಾಕಿದ ಬಳಕ ಏನಪ್ಪ ಅಂದ್ರೆ
ಹಾಂ,
ಅದ ಎಷ್ಟು ವರ್ಷ ಆಯ್ತು ಈಗ?
ಇದು
ಎಷ್ಟು ವರ್ಷ ಅಪ್ಪರಿಗೆ ಗೊತ್ತ.
ಈಗ ವರ ಆಯ್ಕೆಯಾಗಿ ಮೂವತ್ತಾರು ವರ್ಷ ಆಯ್ತು ಇವಾಗ. ಅದಕ್ಕಿಂತ ಮುಂಚೆ ಯಾವಾಗ ಮಾಡಿದ್ರು?
ಅದಕ್ಕೆ ಮುಂಚೆ ಎಷ್ಟು ದಿನ ಆಯ್ತನ್ರಿ ಅಷ್ಟು ಪಕ್ಕ ನಮ್ಗೆ ಅಷ್ಟು ಮಾಹಿತಿ ಇಲ್ಲ.
ಕರೀಂ ಸ್ವಾಮಿ ಇದ್ದ ಅವಾಗ, Kadakola ಕರೀಂ ಸ್ವಾಮಿ ಸಂಗಟ ಇದ್ನಂತ ಹೇಳು.
ಹಾಂ ಹಾಂ, ಇದ್ದ ಇದ್ದ
ಹಾ,
ಸೀಮಿತ ಪ್ರದಕ್ಷಿಣೆ ಹಾಕೊಂಡು ಇದ್ನಂತ ಹೇಳಿದಾರೆ, ಹೇಳ್ತಾರೆ.
ಹ್ಞೂ, ಹಾಂ, ಅವ ಇದ್ದ.
ಸೀಮೆ ಪ್ರಶ್ನೆ ತಗೊಂಡು.
ಹ್ಞೂ,
ಹಾಕೊಂಡು ಬಂದೇ ಏನಪ್ಪ ಅಂದ್ರೆ ಅದು ಅಗ್ಗಿ ಕಟ್ಟಿ ಅದು ಎಷ್ಟೇ ಕ್ವಿಂಟಲ್ ಏನಪ್ಪ ಅಂದ್ರೆ ಪ್ರಸಾದ ಮಾಡಿಸಿ ಹಾಂ ಹಾಕಿ
ಮುಚ್ಚಾರ್ರಿ. ಹ್ಞೂ,
ಹಾ,
ಅದನ್ನ ಮುಚ್ಚಿದ ಬಳಕ ಆವಾಗ ನಿವಾರಣೆ ಮಾಡ್ಯಾರ ಪುರ.
ಮುಚ್ಚ
ಇದ್ರಿ ಇವರು.
ಅಪ್ಪರ್ ಇದ್ದಾರೆ.
ಹ್ಞೂ,
ಈ ಅಗ್ಗಿ ಕಟ್ಟಿ ಮೊದಲು ಇತ್ತು ಅಥವಾ ಅವ್ರ ಮೇಲೆ ಭೇಟಿ?
ಇಲ್ಲ ಈಗ ತೆಗಿ
ಅಲ್ರಿ, ಅಗ್ಗಿ ಕಟ್ಟಿ ಮೊದಲು ತೆರೆದಿತ್ತು. ಇವರು ಅಪ್ಪರೇ ಇವ್ರ ಕೈ ಮೇಲೆ ಮುಚ್ಚಿ.
ಮತ್ತೆ ಮಡ್ಯಾಳ ಮತ್ತೆ ಶಾಪ್ ನಿವಾರಣೆ ಇಲ್ಲಿ ಮಾಡ್ರಪ್ಪ, ಚಲೋ ಆತ ಶಾಪ್ ನಿವಾರಣೆ ಆತ.
ಮಡಿವಾಳಪ್ಪನ ಕೈ ಮ್ಯಾಗ ಐತ ಅಗ್ಗಿ ಕಟ್ಟಿ.
ಅಗ್ಗಿ ಕಟ್ಟಿ ಮಳೆ ಬುತ್ತಿನ ಕೈ ಮೇಲೆ ಅದ ಅಂದ್ರೆ ಮುಚ್ಚಿಲ್ಲ, ತೆರೆದು ತೆರೆದಂಗೆ ಇತ್ತದು.
ಮುಚ್ಚಿದೇವ್ರು
ಹಾಂ, ಇವನ ಕೈ ಮೇಲೆ ಮುಚ್ಚದ.
ಹಿರೇಮಠ.
ಆಮ ಜಾತ್ರೆಗೆ ತೆರೆಯೋದು, ಮತ್ತೆ ಅಗ್ಗಿ ಅದ್ರ ಮತ್ತೆ ಮುಚ್ಚೋದು.
ಕಡಕೋಳ ಎಪ್ಪತ್ತು ಕಂಡು ಬೆಳೆದ್ರು ಒಪ್ಪತ್ತರ ಉಪವಾಸ ಬೆಳೆ ಅಂತ ಶಾಪ್ ಇತ್ತು ಮಡ್ಯಾಳ ಮತ್ತೆ.
ಹೌದು ಹೌದು.
ಹಾಂ, ಮಳೆ ಬುದ್ಧನ ಶಾಪ.
ಆದ್ರೆ ಇವ್ರ ಕೈ ಮಗ ನಿವಾರಣೆ ಮಾಡಿದ್ರು. ಇದೇನೋ ಸೊ
ಹಾ, ಕಿದೆ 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 ಕೇಳಕತ್ತಾರ ಅವ್ರು. ಹಾ,
ಅದನ್ನ
ಹಾಂ
ಇದನ್ನ ಇದನ್ನ
ಅದನ್ನೇ ಶಾಪ ಏನಂತ
ಇದೇ ಇದೇ ಬೇಕಾಗ್ಯದ.
ಶಿವಾನ
ಕೊಟ್ಟಿದ್ರ ಅಂತ ಅದಕ್ಕೆ ನಾನು ಕೇಳ್ದೆ.
ಅದ್ರ ಶಾಪ್ ನಿವಾರಣೆ
ಹ್ಞೂ,
ಇರ್ಬೇಕ್ರಿ,
ಮಾಡ್ತಾರೆ.
ಮತ್ತೆ ಒಂದು ಒಂದು
ಶಾಪ ಇತ್ತು.
ಹಂಗದ ಅದ.
ಬರ್ತಾವ್ರಿ.
ಏನಂತ ಹೇಳಿದ್ರ ಮತ್ತೆ?
ಎಪ್ಪತ್ತು ಕಡ್ಕೊಳಗ ಎಪ್ಪತ್ತು ಕಂಡು ಬೆಳೆದ್ರು ಎಪ್ಪತ್ತರ ಉಪವಾಸ ಅಂತ ಶ್ರಾಪ.
ಹಾಂ,
ಹಾಂ, ಯಾಕಂತ ಕೇಳ, ಆ ಕಲ್ಲು ಹೊರಿಸಿದಕ.
ಮಲ್ಲಪ್ಪ ಗೌಡ್ರ ಮನ್ಯಾಗ ನಾಲ್ಕು ಮಂದಿ ಆಳುಗಳು,
ವರ್ಯಾಗ ಅದು ಕಲ್ಲು ಕಟ್ಟಿದ್ರಂತ.
ಹಾಂ,
ನಾಲ್ಕು ಮಂದಿ ಆಳುಗಳು ಅವ್ರ ಮನ್ಯಾಗ
ಅದಕ್ಕೆ ಆ ಶ್ರಾಪ ಇವಮ್ಮ ಹಿರಿಯಪ್ಪ ಅದು ನಿವಾರಣೆ ಮಾಡ್ಯಾನ.
ನಿವಾರಣೆ ಮಾಡ್ದ.
ಅಂದ್ರೆ ನಮ್ಗೆ ಅನ್ನದಲ್ಲಿ ಈಗ ಅನ್ನ ಆಗ್ಯದ.
ಹ್ಮ್ ಹ್ಮ್ ಹ್ಮ್. ನೀವು ಎಷ್ಟೇ ಬೆಳೆದ್ರು ಒಂದೊತ್ತು ಉಪವಾಸ ತಿಂದ್ರೆ.
ಹಾಂ, ಒಮ್ಮ ನೀರಿದ್ದ ಕೂಳಿರಲ್ಲ, ಕೂಳಿದ ನೀರಿರಲ್ಲ.
ಇಲ್ಲ ಶಿವ
ಇಲ್ಲ, ಆನಂದ ಮಾಡ್ಯಾನ, ಆನಂದ ಆನಂದ ಅವ್ರ ಕೈ ಮೇಲೆ
ಅವ್ರು ಅವ್ರು
ಹಾಂ,
ಇರಪ್ಪ ಆನಂದ ಮಾಡ್ಯಾನ, ಸಾಕು ಸಾಕು ಅನ್ನಂಗೆ ಮಾಡ್ಯಾನ, ಸಾಕನ್ನ ಸಂಪತ್ತು ಕೊಟ್ಟ.
ಕಲ್ಲು ಕಡ್ದವ್ರಿಗೆ ರೀ, ಅವ್ರು ಏನು ಮಾಡಿದ್ರೆ ಅವ್ರು ಉಂಡು ಹೋದ್ರ ಕಲ್ಲು ಕಲ್ಲು ಮಡ್ಯಾಳ ಮತ್ತೆ ಹೊರ್ಸ್ಯಾರ.
ಹೌದು ಹೌದು. ಹ್ಮ್ ಹ್ಮ್.
ಯಪ್ಪ ಮತ್ತೆ ನೋಡೋ ಸಲಗೆ ನಿನ್ಗೆ ಕಲ್ಲು ಇದು ಇದು ಹೊತ್ಕೊಂಡು ಹೋಗಪ್ಪ ಅಂದ್ರೆ ಒಳಗೆ ಬಾಲ್ಗದಿಟ್ಟು ಕಟ್ಟಿರಿ. ಇಷ್ಟು ದಿನ ಐತೆ ಅದು ಒಳಗೆ ಎಲ್ಲಿ ಮುಚ್ಚಾರ.
ಇಲ್ರಿ, ಅದು ಮುಚ್ಚಾರ,
ಹಾಂ,
ಇರ್ಲಿ ಇರ್ಲಿ ಇರ್ಲಿ, ಆದ ಐತಿ ಇರ್ಲಿ ಶಿವಾನ.
ಅದು ಮುಚ್ಚಾರ, ನನಗೆ ಗೊತ್ತದು. ಅದು ಮುಚ್ಚಿದ್ ನನಗೆ ಗೊತ್ತದ. ಹಾಂ,
ಇರ್ಲಿ.
ಅಂತ
ಅದು ಹೊತ್ಕೊಂಡ್ ಬಂದಲ್ಲ ಕಲ್ಲು ಹೊತ್ಕೊಂಬರ್ನ ಹಿಂಗೆ ಭಾಗನ ಅದು ಹೊರೆ ಬಿದ್ದದ, ಆ ವಸ್ತ್ರಕ್ಕೆ ಹಗ್ಗಕ್ಕೆ ಕತ್ತರಿಸ್ಬಿಟ್ಟದ. ಆ ಕ ಹೊಸ್ತ್ರ ಕಲ್ಲು ಸೀಳಿತ್ರಿ ನೋಡಿನ,
ಭಾರಿ
ಹಸ್ರು ಕಲ್ಲು ಸೀಳಿತು ನಾನು ನೋಡೀನಿ.
ನೋಡ್ರಿ
ಅದು ತರಮದ ಒಂದು ತಲೆ ಮ್ಯಾಗ ಒಂದು ಮೊಳ ಮ್ಯಾಗ ನಿಂತಿತ್ತತ್ರಿ ಅವರೆಲ್ಲ ಆಳುಗಳು ಮೂವರು.
ಸಣ್ಣ ಮಾತನ್ರಿ ಮಹಾತ್ಮರೇ
ಹಾಂ,
ಸಣ್ಣ ಮಾತು.
ಅವರು.
ಅಲ್ಲಿ ನಾಲ್ಕು ಮಂದಿ ಆಳು ಮಕ್ಕಳು
ಹಾಂ, ಮಾತ್ಮರು ಮಾತು
ಸಣ್ಣ ಮಹಾತ್ಮ ಸುಮ್ಮನೆ ಬರ್ತಾನ್ರಿ ಅಂತ
ಅಲ್ಲ ಮಾಡಿ ಊರಿಗೆ ಶಾಪ್ ಬಂತಲ್ಲ.
ದೊಡ್ಡ ಮಾತ್ಮರು ಅವರು.
ಅರವತ್ತು ಕಂಡು ಬೆಳೆದ್ರಿ ಅರವತ್ತು ಎಪ್ಪತ್ತು ಏನು ಉಪವಾಸ ಬೀಳಕತ್ತ.
ಹಾಂ,
ಅರವತ್ತು ಕಂಡು ಬೆಳೆದ್ರು ಎಪ್ಪತ್ತರ ಉಪವಾಸ ಬೀಳಕತ್ತ.
ಎಪ್ಪತ್ತು ವರ್ಷ.
ಹೌದ್ರಿ, ಅವನು ತ್ರಾಸ ಆಯ್ತು ಅವಾಗ.
ಶಾಪ ಆಯ್ತು.
ಸಂತ ಅವ್ರು ಕೊಡ್ತಾರೆ.
ಹ್ಞೂ, ಇಲ್ಲೇ
ಇವ್ರು ಅದ್ರ ನಿವಾರಣೆ ಮಾಡಿ ಆಫರ್ ಮಾಡಿ ಮಾಡ್ಯಾರ. ಅಪ್ಪರ ಕೈ ಮೇಲೆ ಆನಂದ ಆಗ್ಯದ, ಆನಂದ ಆನಂದ ಬೇಡಿದ್ದೆ ಬೇಡದವ್ರು ಬೇಡಿದ್ದೆ ದಿನ ಸಕ್ಕರೆ ತುಪ್ಪನ ಉಣಂಗ ಪರಮಾತ್ಮ ಮಾಡ್ಯಾರ.
ಈಗ ರೀ ಇಲ್ಲಿ ಒಬ್ರು ಯಾರ ಕಡ್ಕೊಳ್ದಾಗ ಗೋಧಿ ಒಂಚೂರು ಗೋಧಿ ಒಯ್ದಿರ್ತದೆ ಬಿತ್ಲಕ.
ಹ್ಮ್
ಮುತ್ತೆ ಮಡ್ಯಾಳ ಮುತ್ತೆ ಹೊನ್ನತ್ತ, ಯಪ್ಪ ನನ್ ಗುಣಂಗಾಯ್ದು ಒಂಜರ ಚಪಾತಿ ಅದು ಉಣಂಗಾಯ್ದ ಒಂದು ಗೋಧಿ ಕೊಡೋ ಅನ್ನತ್ತ.
ಹ್ಮ್
ಹ್ಞೂ
ಮಡ್ಯಾಳ ಮತ್ತೆ ರೀ
ಹ್ಮ್.
ಮಡ್ಯಾಳ ಮತ್ತೆ ಹೇಳನ್ನತ್ತ ಹೇಳಿದ್ರ, ಯಪ್ಪ ಮುತ್ತೆ ನಾನು ನಾ ಗೋಧಿ ಬಿತ್ಲಕತ್ತಿ ಒಬ್ಬ ಜೋಳ ಬಿತ್ಲಕತ್ನಿ ಅನ್ನತ್ತ.
ಹ್ಞೂ,
ಅವ ಬಿತ್ತವ ಗೋಧಿ ಬಿತ್ಲಕತ್ತಾನ, ಒಂದು ಚೀಲ ಗೋಧಿ ಒಯ್ದಾನ ಬಿತ್ಲಕ.
ಗೋಧಿ ಬಿತ್ತದ ನಡದ ಒಂದು
ಹಾಂ, ಗೋಧಿ ಬಿತ್ಲಕತ್ತಾನ ಜೋಳ ಬಿತ್ಲಕತ್ನಿ. ಯಪ್ಪ ಜೋಳ ನಾಡ್ಲ ಅಂತ ಈಗ ರೀ ಜೋಳ ಬಿತ್ಲಕತ್ನಿ ಅಂದ್ರ ಜೋಳ ನಾಡ್ಲಪ್ಪ ಬಂದ್ಬಿಟ್ರತ್ತ, ಅವು ಒಟ್ಟು ಜೋಳ ನಾಡಿತತ್ತ.
ಜೋಳ ಬಿತ್ತಲಿಕತ್ತಿ ಅಂತ ಹೇಳ ಸುಳ್ಳು
ಹಾಂ, ಇಂತಿತ್ತು ಎಲ್ಲ ಆಗ್ಯಾವ.
ಏ ದೊಡ್ಡ ಪೌಡ.
ಅವ್ನು ಸುಳ್ಳು ಹೇಳನಲ್ಲ ಅಲ್ಲಿ.
ಹೌದು ಹೌದು, ಸುಳ್ಳು
ಮತ್ತು ಮತ್ತೊಂದ್ರಿ ಹೇಳ್ತೀನಿ, ಮುತ್ತೂರು ಆರಾಮ್ ತಪ್ಪಿತ್ತು ಇಲ್ಲಿ ಗೇದೆ ಅವ್ರು ಕೂತಿರು. ಏ ತ ನಾವು ವರಿವರ್ ಇಬ್ಬರು ಬಾರಮ್ಮ, ನಾವು ಒಬ್ಬ ಇಬ್ಬರು ಅಪ್ಪರ ನನ್ನ ಹೆಸರ ಕಾಲ್ ಮಾಡಿ ಬಂದವು ಒಂಜರ ಗಂಗಾ ಇದು ಬೊಗಣಿ ತೊಂಬರಿ ಅಂದ್ರೆ ತಂದು ಕೊಟ್ಟರು.
ಹೌದು,
ಅವ ನಾವು ಒಯ್ತೀನಿ ಅವನು, ನಾವು ಒಯ್ತೀನಿ ನಾನವ. ಅವ ತೊಗೊಂಡು ಹೋಗೋಣ, ಏ ತಮ್ಮ ತೊಗೊಂಡು ಬಂದ ನಾನು ಯಪ್ಪ ಮಾಡೋಣ ಕೈ ಹಿಂಗೆ ಕೈ ಹಿಡಿದು ಕೈಯಾಗೆ ಮಾಡಿಬಿಟ್ರು ತಮ್ಮ ತೊಗೊಂಡು.
ನಿತ್ಯವ್ರು ಅಷ್ಟೆಲ್ಲ ಪರೀಕ್ಷೆ ಮಾಡ್ಯಾರ ನಮ್ಗೆ.
ಹಾಂ ಹೌದು, ಏ ಮಾಡ್ರಿ.
ಪರೀಕ್ಷೆ ಮಾಡ್ಯಾರ ಅಂದು ನಮ್ಗೆ
ಪರೀಕ್ಷೆ ಆಟದು, ಪರೀಕ್ಷೆದ ಆಟ ಇದು ಹ್ಯಾಂಗೆ ಆಗ್ತದೆ.
ಬರುತ್ತೆ.
ಕೈಯಾಗೆ ಮಾಡಿಬಿಟ್ರು ಅವರು ಹಿರಿಯಪ್ಪರು. ಏಪ ಕ ಕೆಬ್ಬಂಡು ಬಂದು ತಂದಿನ ಮಾಡ ಹಿಂಗೆ ಅಂದೆ, ಕೈ ಹಿಡನ ಹಂಗೆ ಕೈಯಾಗೆ ಮಾಡಿಬಿಟ್ಟ.
ಶಬಾಷ್.
ಅಪ್ಪರ ಮಗನ ಅಂದ್ರು ಅಂದೆ. ಇಂತಿಂಥ ಕೆಲವು ಕೆಲಸಗಳು ಮಾಡಿವಿ ಅವ್ರ ಕೈಯಾಗ ಸೇವಾ.
ಈಗ ಮೇನ್ ಇವರೇ ರೀ ಎಲ್ಲ ಮೊದಲಿನ
ಹೌದು.
ಆ
ಅಜ್ಜವರು, ಈಗಿನ ಅವರ ಒಡನಾಡಿಗಳಂದ್ರೆ ಇವರೇ ಈಗ.
ಇವ್ರೇ ಇವ್ರೇ.
ಇವೆಲ್ಲ ನಾವು ಸುಮ್ಮ ಮನೆಯವ್ರು ನಮ್ಮ ಸಂಬಂಧ ಇಲ್ಲ,
ಶಕ್ತಿಯ ಈ ಸದ್ದ ನಾವು ಮಾತಾಡೋದು ನಿಮ್ಮ ಕೂಡ ಅವನ ಶಕ್ತಿ ನಿಂತೆ ಮಾತಾಡ್ಕದ್ನ.
ಅವ್ರು ಅಲ್ಲಿ ಏನದ ಅನ್ನೋದು ದುಡ್ದವ್ರು
ಅವನ ಶಕ್ತಿ,
ಹಿರಿಯಪ್ಪನ ಶಕ್ತಿ ಆಶೀರ್ವಾದ ನನಗೆ.
ಅದಾರ, ದುಡ್ದವ್ರು ಅದಾರ.
ಹಾಂ,
ಮೇಲಾಗಿನಪ್ಪ ಅಂದ್ರೆ ಅವರು
ಹಾ
ಅವನು ದೊಡ್ಡ ಆಶೀರ್ವಾದ,
ಅವ್ರ ಕೈಯಾಗ ಸೇವೆ ಮಾಡ್ತಾರೆ,
ಹಾ
ಮಾಡ್ದವ್ರು ಅವ್ರಿಗೆಲ್ಲಾನು ಅವ್ರ ಅವ್ರ ಎಲ್ಲನೂ ಗೊತ್ತದ,
ದೊಡ್ಡ ಸೇವಾ, ಸಣ್ಣ ಸೇವೆ ಅಲ್ಲ.
ಎಲ್ಲ ಅನುಭವ ಅದ ಅವ್ರಿಗೆ.
ಅನುಭವ ಗೊತ್ತದ, ಎಲ್ಲ ಅನುಭವ ಗೊತ್ತದ. ಈ ನಮಗೇನು
ಅನುಭವ ಇದ್ರೆ ಹೇಳ್ಬೇಕಾಗ್ತದೆ.
ದಾರು ಕುಡಿದ್ವಿ ಅವ್ರ ಸಂಗಡ, ತಂಬಾಕು
ನಾವೇನು
ಹಾಂ ಮತ್ತು ಸುಮ್ಮನೆ
ಸೇದಿವಿ.
ನಾವೇ ಹೇಳ್ತೀವಿ, ಏನು ಹೇಳ್ತೀವಿ?
ಹ್ಞೂ
ಬರಂಗಿಲ್ಲಪ್ಪ, ಸುಮ್ಮನೆ ಎರಡು ದಿನ ಮಾತಾಡ್ತೀನಿ ನಾನು, ಆಗ ಹಂಗೆ ಆಗಲ್ಲ.
ನಾವು ಬರ್ತೀವಿ, ಸೇವೆ ಮಾಡ್ಕೊ ಹೋಗ್ಬಿಡು.
ಎಷ್ಟು ವರ್ಷ ಜೊತೆಗಿದ್ರಿ ಹಂಗಾರೆ ನೀವು?
ಹಾ
ಎಷ್ಟು ವರ್ಷ ಜೊತೆಗಿದ್ರಿ ಮುತ್ತನ್ ಜೊತೆ?
ಜೊತೆಗೆ ಒಂದು ಮೂವತ್ತು ವರ್ಷ ಮಾಡಿ ನೋಡಿ ಶಿವ.
ಮೂವತ್ತು ವರ್ಷ.
ಹಾಂ ಹಾಂ
ಹಾಂ, ಮೂವತ್ತು ವರ್ಷ ಮಾಡ್ರಿ.
ಅಬ್ಬಬ್ಬ.
ಈಗ ಮೇನ್ ಅದೇ ಅಂತಿಲ್ರಿ ಇವರೇ ಸದ್ಯ. ಈಗ ಆ ಅಪ್ಪರ ಜೋಡಿ ಒಳಗಿನ ಅಂದ್ರೆ ಮೇನ್ ಕ್ಯಾಟ್ ಇವರೇ ಈಗ.
ಈ ಹಾಂ ಈ ಸದ್ದ ಅವರು
ಹಾ ಹಿಂದಿನ ಹಿಂದಿನ
ಈ ಹಳ್ಳ ದಾಟಿದ್ರೆ
ಅವರ
ಗೊತ್ತಾಗ್ಬೇಕು.
ಹಳ ಬರ್ತಿತ್ತು ಮೊದಲು ಹಳ.
ಅದೇ ಹಳ್ಳ ಬರ್ಸಿ ಹಳ್ಳದಾಗ ಬಂದೀವಿ ಬಾ ಅಂದ್ರೆ ಹಂಗೆ ಬಂದೀವಿ ತುಂಬಿದೊಳಗೆ ಹಾರಿ ಬಿಟ್ಟೆ ಒಳಗೆ
ಏ ದೊಡ್ಡ ಆಳ ರೀ.
ಹ್ಮ್
ಹಾರಿ ಬಿಟ್ಟಿರಂದೆ ತುಂಬಿದ ಹೌತಿದ ಹಳ್ಳ ಈಸ್ಕೊತ ಬಂದೀವಿ ಈ ಕಡೆ. ಅವ ಬಾರೋ ಅಂದರೆ ಏನೂ ಆಗಿಲ್ಲ ನಮ್ಗೆ.
ಗುರುಗಳೇ ಸ್ವಲ್ಪ ಸ್ವಲ್ಪ ಏನಂದ ಏನೋ ಹತ್ತು ನಿಮಿಷ ಹತ್ತು ನಿಮಿಷ
ಹೊರ್ವಿನ್ ಬರ್ಬೇಕಿಲ್ಲ
ಹಾಂ ಬಂದ್ಬಿಟ್ಟೆವು.
ಗುಂಡ ಗುಂಡದಾಗ ಗುಂಡದಾಗ ಗುಂಡದಂದ
ಗುಂಡದಾಗ್ರೆ
ಅಂಥ ಪಾಡು ಅಂಥ ಪಾಡು ಮಾಡ್ಯಾರಿ.
ನೀರು ಹಾಕೊಳ್ಳೋದ್ರಿ. ಪಟ್ಟಿಲಿ ಪಟ್ಟಿಲೇ ಇಲ್ಕಂತ ಚರ್ಗಿಲ್ ತುಂಬ್ಕೋ.
ಅಲ್ಲಿ ಒಳಗ ಮತ್ ನೀರ್ ಹಾಕ್ಯಾರ.
ಹ್ಞೂ ಹೊತ್ತಾಕ್ಯಾರ ಪಟ್ಟಿಲಿನ ಹಾಕೊಳ್ಳೋದು ನೀರು. ಅವಾಗ
ಬಾರಿ ಬಾರಿ ಕೊಡ ತೊಗೊಂಡು ನೀರು
ಅವಾಗ ಹಂಗೆ ಚಾಲ ಜಾಗದ ಹಂಗೆ ಇರ್ತದೆ.
ಬಕ್ರಯ್ಯ
ಪರಿಸ್ಥಿತಿ ಪರಿಸ್ಥಿತಿ
ಹಾಂ, ಕೊಡ ಹೋಗ್ತಾರ.
ಒಂದ್ ಫೈವ್ ಮಿನಿಟ್ಸ್
ಎರಡೆರಡು ಕೊಡ ಹಿಡಿದು ದೀಡಿ ಕೊಡಲಿ ನೀರು ತಂದೀವಿ ರೀ. ಒಂದು ಎಷ್ಟೋ ವರ್ಷಗಟ್ಟಲೆ ಈ ಹಳ್ಳ ನಿಂತಿಲ್ಲಿ
ಇನ್ನಾದ್ರೂ ದೀಡಿ ಕೊಡ ಅದ, ಇನ್ನ ಇನ್ನಾದ್ರೂ ಅದ ಪ್ರೆಸೆಂಟ್
ಆದ್ರೆ
ಹಳ್ಳ ನಿಂತ ಹಳ್ಳಿನ ತಂದೀವಿ ನೀರ.
ಅದ ರೀ.
ಹಳದ ತಂದೇನೆ ನಾವು ಜಾತ್ರೆ ಮಾಡೀವಿ ರೀ.
ಎಲ್ಲಾರ ಮನೆಗಳ್ದಾಗ ಇಲ್ಲಿ ಒಂದೊಂದು ದೀಡಿ ಕೊಡದ್ರಿ, ಕಡ್ಕೋದಾಗ
ಹ್ಞೂ
ಹಾಂ,
ಹಾ ಏನು ಗುಂಡ ಹೊಡತಂದ್ರ ಮಮ್ಮ ಹಳದ್ ನೀರು.
ದೀಡಿ ಕೊಡೋದನ್ನ ಹೊರದ್ರಿ ನೀವು. ಗುಂಡ ಹೊಡೆದ್ರಿ
ಗುಂಡ ಗುಂಡ ಹೊಡೆಸ್.
ಹೊಂಡ ಹೊಡೆದೆ.
ಹ್ಞೂ ಅವಾಗ ಇದ್ದಿಲ್ಲ ಹಿಂಗೆ.
ಬರ್ತೀರಿ
ಬರ್ತ ನೀರು ಅಂತೇಳಿ ಬರ್ತ ನೀರು.
ಹಾ ಹಾ ಹೊಡ್ತೀರಿ.
ಉಸುಕ್ ತೆಗೆದ್ರಿ ಇಟ್ಟು
ತೆಗೆದು ಇಟ್ಟು ಇಸಿ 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 ಹಾಕೊಳ್ಳೋದು. ರಾಡ್ ಆಗೋ ಚಲೋದು.
ಕಲ್ಕ ನೀರು ಚೆಲ್ಲೋದು, ತಿಳಿ ನೀರು ಬರೋದು,
ಹಾಂ ಅದೇ.
ರಾಡ ನಿಂತಗಳಿಗೇನೆ ಒಂದಿಷ್ಟು ಸಣ್ಣ ಬಟ್ಟಲ್ಲೇ ಇಲ್ಕಂತ ಚರ್ಗಿಲಿ ಹಾಕೊಳ್ಳೋದು.
ಹಾಂ ಹಾಂ
ಹಂಗಿತ್ತದ ಅವು ಆಗಿನ ಕಾಲ.
ಅಲ್ಲಿ ಒಳ್ಳೆ ಕಾಲಿ ಮುಳ್ಳೆ ಕಾಲಿ ಇದು ಬರ್ತದ ಫೋಟೋ ಬರ್ತದೆ ಸುಮ್ಮನೆ.
ಈಗ ಪ್ರತಿನಿತ್ಯ ಅವ್ರ ಪೂಜಾ ಕಾರ್ಯಕ್ರಮ
ಓ ಶಿವಾಯ ನಮಸ್ಕಾರ
ಶಿವ ಶಿವ
ಹೆಂಗಿದೆ
ಓ ಶಿವ ಶಿವ
ಶಿವ ಶಿವ. ಯಪ್ಪೋ, ಇದು ಹುಲಿ.
ಹಾ ಮತ್ತ
ಶಿವ ಶಿವ ಆರಾಮ್ ರೀ.
ಆರಾಮ.
ಹಾಂ ಶಿವ
ಹಂಗೆ ಏನೇನು ಉಳ್ದಾವ ಎಲ್ಲ ಹೇಳ್ಬಿಡ್ರಿ.
ಈರಪ್ಪ ಅಂದ್ರೆ ಅವ ಸಾಕ್ಷಾತ್ ಪರಮಾತ್ಮನ ಖರೆ.
ಪರಮಾತ್ಮ ಪರಮಾತ್ಮ.
ಅವನ ಆಶೀರ್ವಾದ ಅಂದ್ರೆ ಯಾರ್ಯಾರಿಗೆ ಸಿಕ್ಕೋರು ಸಿಕ್ಕದು,
ಹಾಂ ಹಾಂ
ಹಾಂ, ಸಿಗಲವ್ರದ ಸಿಕ್ಕಿ ಸಿಕ್ಕಿ ಯಾರ್ಯಾರು ಸಿಕ್ಕಿಲ್ರಿ.
ಸಿಗ್ಲಾರ್ದವ್ರಿಗೆ ಇಲ್ಲೇ ಕಡ್ಕೋದವ್ರಿಗೆ ಸಿಕ್ಕಿಲ್ಲ, ಯಾರು ಭಾಳ ಮಂದಿ ಸಿಕ್ಕಿಲ್ಲ.
ಎಲ್ಲರಿಗೆ ಸಿಕ್ಕಿಲ್ಲ ಅದ್ರ ಎಲ್ಲರೂ ಸಿಕ್ಕರಿ, ಎಲ್ಲರೂ ಶ್ರೀಮಂತರೇ ಆದ್ರಿ.
ಹಾಂ
ಹಾಂ, ಯಾರ್ಯಾರು ಸಿಕ್ಕಿಲ್ಲ,
ಸಿಕ್ಕರಿ ಸಿಕ್ಕದ.
ಕರಿಗಡಬ
ಈಗ ಸ
ಸಿಕ್ಕವನಿಗೆ ಸಾಕಷ್ಟು ಸಿಕ್ಕಾವ.
ಹಾಂ ರಗಡ್ ರಗಡ್.
ಈಗ ಸದ್ದ ಅವ್ರು ಕೊಟ್ರಂದ್ರೆ ಆಶೀರ್ವಾದ ಅವ್ರ ಆಧೀನಕ್ಕೆ ನಾವೇ ಈಗ ಸದ್ದ ಅಧಿಕಾರ.
ಹಾಂ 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 ಶಬಾಷ್.
ಹಾಂ ಈಗ ಸತ್ಯ ಸತ್ಯ ಹೇಳ್ತೀನಿ ಈಗ.
ಹಾಂ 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 ಹೌದು.
ಹಾಂ
ಆ ಕರಿಗಡಬ ತುಪ್ಪ ಇವ್ರ ಕೈ ಮೇಲೆ ಆಗ್ಯದ್ರಿ. ಮೊದಲ ಮೊದಲು ಹಿಡಿದು ಮಾಡ್ಕೊತ ಬಂದಾರಿ ಬಡಿಗೇರಿ.
ಹೌದು, ಬಟ್ಗೇರಿ ಬಟ್ಗೇರಿ.
ಬಟಿಗೇರಿ ಬಟಿಗೇರಿ ಹಾಂ ಬಟಿಗೇರಿ ಹಳಪಣ್ಣನ ಮನ್ಯಾಗ ರೀ.
ಬಟಿಗೆ ಮೊದಲಿಂದ ಅವಂದೇ ರೀ.
ಉತ್ತರ ಕೈ ಮ್ಯಾಗೆ.
ಹಾಂ ಈರಪ್ಪ ಪರಿಚಯ ಈಗ ಅದೇ ಅವ್ರದ್ದು
ಹಾಂ ಹಾಂ, ಅವನ ಕೈ ಮೇಲೆ ಆಗ್ಯಾವ.
ಈರಪ್ಪನ ಕೈ ಮೇಲೆ
ನಡೆದ್ರೆ ಪರಿಚಯ.
ಹ್ಞೂ, ಯಾರ ಕೈ
ದೊಡ್ಡ ಮನೆ ಹೆಚ್ಚು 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 ಬೇಡಿದ್ದು ಏನು ಬೇಡಿದ್ದು ಇವೆಲ್ಲ ಇದು ಆಗ್ಬೇಕಾದ್ರೆ ಬುಸಕ್ ಅವರೇ ಸ್ವಂತ ತಂದು ಕೊಟ್ಟಾರ್ರಿ.
ಹೆಚ್ಚು ಹೆಚ್ಚು
ಅವ್ರವ್ರು
ಪ್ರತಿನಿತ್ಯದ ಪೂಜಾ ಕೈಂಕರ್ಯ ಹೆಂಗಿರ್ತೈತ್ರಿ ಅವ್ರದೆಲ್ಲ?
ಕಲ್ಯಾಣ ಮಂಟಪ ಆಗ್ಬೇಕಾರೆ.
ಹಾಂ,
ಇಲ್ಲಿ ಊರಾಗ ಕಡ್ಕೊಳದಾಗ ಮುತ್ಯ
ಊರಾಗ ಪೂಜೆದ್ದು ಹೆಂಗೆ ಅಂತ ಕೇಳ್ತಾರೆ. ವಾ
ಮುತ್ತರ್ದ್ರಿ
ಮುತ್ಯಾರ ಹೆಂಗೆ ದಿನಚರಿ ಹೆಂಗಿರ್ತಿತ್ತು?
ಮುತ್ಯರ ಪೂಜೆ ಹೆಂಗೆ ಅಂತ ಕೇಳ್ತಾರೆ.
ಆನಂದದಾಗೆ ಮಾಡ್ಕೊ ಪೂಜೆ.
ಮುಂಜಾನೆನೆ ಮುಂಜಾನೆ ಶುರು.
ಹ್ಞೂ ಅನ್ನೋದಾಗ
ಓ
ಶಿವ ಶಿವ ಶಿವ
ಅದೇ ತೀರ್ಥನೇ ಪ್ರಸಾದ.
ಅಂದ್ರ ಅವ ಯಾರೇ ಮಾಡಿದ್ರೆ ಅವ ಪಪ್ಸ್ ಬರ್ತದಿಲ್ರಿ, ಸ್ವಂತ ಅವನೇ ಮಾಡೋ ಪೂಜೆ. ಹ್ಞೂ
ಈಗೇನು ಇಲ್ಲೇ ಊರಾಗ ಇರ್ತಿದ್ರು ಮುತ್ಯಾರ ಅಥವಾ ಬೇರೆಯವ್ರಿಗೆ ಹೋಗ್ತಿದ್ರು ಹೆಂಗೆ?
ಹೋಗ್ತೀರಿ, ಎಲ್ಲ ಕಡೆ ಹೋಗ್ತೀರಿ.
ಎಲ್ಲ ಕಡೆ ಹೋಗ್ತಿದ್ರಿ.
ಹ್ಞೂ ರೀ.
ಹ್ಞೂ ಭಾಳ ಹೋಗ್ತಿದಿಲ್ಲ. ಹಂಗೆ ನೋಡ್ರಿ ಹೋಗವ ಹಂಗೆ ಬರವ.
ಈಗ ಭಕ್ತರು ಆಲ್ಮೋಸ್ಟ್ ಏನು ಕೇಳ್ಕೊತಿದ್ರು ಮುತ್ಯಾರ ಹತ್ರ ಕೂಡ?
ಆ
ಏನ್ ಕೇಳ್ಕೊತಿದ್ರು ಮುತ್ಯಾರ ಹತ್ರ?
ಭಕ್ತರಿಗೆ ಏನು ಕೇಳ್ತೀರಿ?
ಭಕ್ತರಿಗೆ ಅವ್ರು ತಮ್ಮ ಬೇಡಿಕೆ ಏನೇನು ಕೇಳ್ತೀರಿ, ಅವ್ರಿಗೆ ಆಶೀರ್ವಾದ ಮಾಡಿಬಿಡುವ.
ಭಕ್ತರು ಏನ್ ಕೇಳ್ತಿದ್ರು?
ಆಶೆ ಏನು ಅಂದಿದ್ದೆ ಅವ್ರಿಗೆ.
ಇಲ್ಲಿ ಅಖಂಡೊಳಗೆ ಒಂದಿಷ್ಟು ಪವಾಡ ಕೇಳಿದ್ದೆ ನಾನು, ಅಖಂಡಳ್ಳಿ ಒಳಗೆ, ಇಲ್ಲಿ ಯಡ್ರಂಬಲ್ ಅಖಂಡೊಳಗೆ
ಹ್ಞೂ
ಹಾಂ,
ಅದು ಇಷ್ಟು. ಆಮೇಲೆ ನಿಮ್ಮ ವರವಿ ಒಳಗೆ ಆಗಿರ್ಬೇಕಲ್ಲ ಒಂದು.
ಹಾಂ ಮರಿ ಹೋಗಿ ಭಾಳ ಆಗ್ಯಾವ
ಹೋಗಲಿ ಹೊರವಾಗ ಮಕ್ಳು ಅಲ್ಲತ್ತಾರೆ, ಆ ಮಕ್ಕಳಾಗ್ಯಾವ್ರಿ, ಏನೇನು ಆಗ್ಯಾವ.
ಹಾ, ಒಟ್ಟು ಅವ್ರು ಏನೇನು ಬೇಡ್ಕೊಂಡ್ರೆ ಯಾವ್ದು
ಓ ಓ
ಏನಾಯ್ತು ಹೇಳ್ರಿ ನೀವು ನೀವು ನೀವು
ಆಗ್ಯಾವ ಅವು. ಈಗ ಈಗ ವಯಸ್ಸು ಭಾಳ ಆಗ್ಯದಲ್ಲ, ಅವು ದ್ಯಾಸ ಹಾರ್ಯದ್ರಿ.
ಉಳಿಯಂಗಿಲ್ಲ.
ಜಾಸ್ತಿ
ಹಾಂ ಹಾಂ ನೆನಪಿನ ಶಕ್ತಿ
ಶಕ್ತಿ, ನೆನಪಿನ ಶಕ್ತಿ ಸ್ವಲ್ಪ ಕಮ್ಮ
ನೆನಪಿನ ಶಕ್ತಿ.
ಉಳ್ದಿಲ್ರಿ.
ಕಮ್ಮ ಆತದ.
ಈಗ ಈಗ ಈಗ
ಅವರೆಲ್ಲ ಭಾಳ ಹೇಳ್ರಿ, ಇವ್ರ ಕೈ ಮೇಲೆ ಕಂಡಪಟ್ಟೆ ಆಗ್ಯಾವ, ನನ್ನ ಕೈ ಹೆಚ್ಚಿಂದ ಆಗ್ಯಾವ.
ಭಾಳ ಭಾಳ ಹೊಲ ಹೊಲ ಬೆಳಿಬೇಕಾದ್ರ, ಮಕ್ಳು ಆಗ್ಬೇಕಾದ್ರ,
ಈಗ
ಹಾಂ.
ಸಂಪತ್ತು ಆಗ್ಬೇಕಾರ, ಮತ್ತೆ ಇದು ಇದು ಆಗ್ಬೇಕಾದ್ರ ಭಾಳಷ್ಟು ಬಾ ಕಮ್ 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 ಅವ್ರದ್ದು ಎಷ್ಟು
ಹಾಂ ಹಾಂ ಅವ್ರು ಏನು ಎಷ್ಟು ಹೇಳಿದ್ರು ಕಡಿಮೆನೇ ಆದ್ರೆ ಅವ್ರದ್ದು ಅಂಥ ಶಕ್ತಿ ಅವ್ರದ್ದು.